ಓಂ ನಮೋ ಭಗವತೆ ವಾಸುದೇವಾಯ. ಶ್ರೀಮದ್ಭಾಗವತ ಮೊದಲನೇ ಸ್ಕಂದ ಅಧ್ಯಾಯ 15 50ನೇ ಶ್ಲೋಕ. ದ್ರೌಪದಿ ಚ ತದಾಜ್ಞಾಯ ಪತೀನಾಮನಪೇಕ್ಷತಾಂ ವಾಸುದೇವೇ ಭಗವತಿ ಏಕಾಂತಮತಿರಾಪತಂ. ಅನುವಾದ ಮತ್ತು ಭಾವಾರ್ಥ ಜಗದ್ಗುರು ಶ್ರೀಲ ಪ್ರಭುಪಾದರಿಂದ. ಜಯ. ತನ್ನನ್ನು ಸ್ವಲ್ಪವೂ ಲಕ್ಷಿಸದೆ ಗಂಡಂದಿರು ಗೃಹತ್ಯಾಗ ಮಾಡುತ್ತಿರುವುದನ್ನು ದ್ರೌಪದಿಯು ನೋಡಿದಳು. ಅವಳಿಗೆ ವಾಸುದೇವ ದೇವೋತ್ತಮ ಪರಮಪುರುಷ ಪರಮಪ್ರಭು ಶ್ರೀಕೃಷ್ಣನ ಬಗೆಗೆ ಚೆನ್ನಾಗಿ ತಿಳಿದಿತ್ತು. ಆದುದರಿಂದ ಅವಳು ಸುಭದ್ರೆಯು ಶ್ರೀಕೃಷ್ಣನ ಚಿಂತನೆಯಲ್ಲಿ ಮಗ್ನರಾದರು. ತಮ್ಮ ಗಂಡಂದಿರು ಪಡೆದ ಫಲಗಳನ್ನೇ ತಾವೂ ಪಡೆದರು. ಭಾವಾರ್ಥ ಶ್ರೀಲ ಪ್ರಭುಪಾದರಿಂದ. ಒಂದು ವಿಮಾನದಲ್ಲಿ ಕುಳಿತು ಪ್ರಯಾಣ ಮಾಡುತ್ತಿರುವ ವ್ಯಕ್ತಿಯು ಇತರ ವಿಮಾನಗಳ ಬಗೆಗೆ ಕಾಳಜಿ ವಹಿಸಲು ಸಾಧ್ಯವಾಗುವುದಿಲ್ಲ. ತಾನಿರುವ ವಿಮಾನವನ್ನು ಅವನು ನೋಡಿಕೊಳ್ಳಬೇಕಾಗುತ್ತದೆ. ಏನಾದರೂ ಅಪಾಯ ಉಂಟಾದ ಪಕ್ಷಕ್ಕೆ ಬೇರೆ ಯಾವ ವಿಮಾನವೂ ಅವನಿಗೆ ಆ ಸಮಯದಲ್ಲಿ ಸಹಾಯ ಮಾಡಲು ಸಾಧ್ಯವಾಗುವುದಿಲ್ಲ. ಹಾಗೆಯೇ ಜೀವಾಂತದಲ್ಲಿ ದೇವತ್ವಕ್ಕೆ ಮರಳುವಾಗ ಪ್ರತಿಯೊಬ್ಬನೂ ಇನ್ನೊಬ್ಬರ ಸಹಾಯವಿಲ್ಲದೆ ತನ್ನ ಎಚ್ಚರವನ್ನು ತಾನೇ ವಹಿಸಬೇಕು. ನೆರವು ಏನಿದ್ದರೂ ಆಕಾಶಕ್ಕೆ ಏರುವ ಮೊದಲು ನೆಲದ ಮೇಲೆ ದೊರೆಯುವಂತಹುದು. ಹಾಗೆಯೇ ಗುರು, ತಂದೆ, ತಾಯಿ, ಬಂಧುಗಳು, ಪತಿ ಯಾರೇ ಆಗಲಿ ಬದುಕಿರುವಾಗ ನೆರವು ನೀಡಬಹುದು. ಆದರೆ ಕೊನೆಯಲ್ಲಿ ಸಾಗರವನ್ನು ದಾಟುವಾಗ ತಾನು ಮೊದಲೇ ಪಡೆದುಕೊಂಡಿದ್ದ ಬೋಧನೆಗಳನ್ನು ಬಳಸಿಕೊಂಡು ತನ್ನ ಕ್ಷೇಮವನ್ನು ತಾನೇ ನೋಡಿಕೊಳ್ಳಬೇಕಾಗುತ್ತದೆ. ದ್ರೌಪದಿಗೆ ಐವರು ಪತಿಗಳು. ಆದರೆ ಅವರಲ್ಲಿ ಯಾರೂ ಅವಳನ್ನು ತನ್ನ ಜೊತೆಯಲ್ಲಿ ಬರುವಂತೆ ಕರೆಯಲಿಲ್ಲ. ಶ್ರೇಷ್ಠ ಪುರುಷರಾದ ಪತಿಯರ ನೆರವಿಗೆ ಕಾಯದೆ ಅವಳು ತನ್ನ ಹಿತವನ್ನು ರಕ್ಷಿಸಿಕೊಳ್ಳಬೇಕಾಯಿತು. ಆಗಲೇ ಸಾಕಷ್ಟು ತರಬೇತಿ ಪಡೆದಿದ್ದರಿಂದ ಅವಳು ತಕ್ಷಣವೇ ಪ್ರಭು ವಾಸುದೇವನ ಪರಮಪುರುಷ ಶ್ರೀಕೃಷ್ಣನ ದಿವ್ಯ ಚರಣ ಕಮಲಗಳಲ್ಲಿ ಮನಸ್ಸನ್ನು ಕೇಂದ್ರೀಕರಿಸಿದಳು. ಪತಿಯರಿಗೆ ಯಾವ ಫಲವೂ ದೊರಕಿತೋ ಅದೇ ಫಲವು ಪತ್ನಿಯರಿಗೂ ದೊರಕಿತು. ಅಂದರೆ ದೇಹವನ್ನು ಬದಲಾಯಿಸದೆಯೇ ಅವರೂ ಪುರುಷೋತ್ತಮನ ಸನ್ನಿಧಿಯನ್ನು ಸೇರಿದರು. ಸುಭದ್ರೆಯ ಹೆಸರನ್ನು ಇಲ್ಲಿ ಪ್ರತ್ಯೇಕವಾಗಿ ಉಲ್ಲೇಖಿಸದಿದ್ದರೂ ದ್ರೌಪದಿ ಮತ್ತು ಸುಭದ್ರೆ ಇಬ್ಬರೂ ಅದೇ ಸತ್ಫಲವನ್ನು ಪಡೆದರು ಎಂದು ಶ್ರೀಲ ವಿಶ್ವನಾಥ ಚಕ್ರವರ್ತಿ ಠಾಕೂರರು ಸೂಚಿಸುತ್ತಾರೆ. ಅವರು ಯಾರೂ ತಮ್ಮ ದೇಹವನ್ನು ತ್ಯಜಿಸಬೇಕಾಗಲಿಲ್ಲ. ಇಲ್ಲಿಗೆ ಭಾವಾರ್ಥ ಮುಕ್ತಾಯ. ನಾವು ಶ್ರೀಮದ್ ಭಾಗವತದ ಮೊದಲನೇ ಸ್ಕಂದ ಅಧ್ಯಾಯ 15, ಅದರ ಹೆಸರು ಪಾಂಡವರ ಸಕಾಲಿಕ ನಿವೃತ್ತಿಯ ಬಗ್ಗೆ ಚರ್ಚಿಸುತ್ತಾ ಇದ್ದೇವೆ.
ಕುರುಕ್ಷೇತ್ರ ಯುದ್ಧ ನಡೆದ ನಂತರ ಶ್ರೀಕೃಷ್ಣನು ತನ್ನ ವೈಕುಂಠಧಾಮ ಅಥವಾ ಗೋಲೋಕಧಾಮಕ್ಕೆ ಹೊರಟಿದ್ದಾನೆ. ಅದನ್ನು ನೋಡಿದ ಎಲ್ಲ ಪಾಂಡವರು ತಮಗೆ ಶ್ರೀಕೃಷ್ಣನ ಇಲ್ಲದೆ ಇರುವ ಹಾಗಿಲ್ಲ ಭಕ್ತಾದಿಗಳು. ಹಾಗಾಗಿ ಅವರೂ ಸಹ ತಮ್ಮ ಕೆಲಸ ಎಲ್ಲ ಮುಗಿದಿದೆ. ಹಾಗಾಗಿ ಅವರು ನೆಕ್ಸ್ಟ್ ಮುಂದಿನ ರಾಜರು ಪರೀಕ್ಷಿತ ಮಹಾರಾಜನನ್ನು ಪಟ್ಟಾಭಿಷೇಕ ಮಾಡಿಸಿ ಅವನಿಗೆ ಎಲ್ಲ ರಾಜ್ಯಭಾರವನ್ನು ನೀಡಿ ಅವರೂ ಸಹ ವೈಕುಂಠಕ್ಕೆ ಅಥವಾ ಈ ಲೋಕವನ್ನು ತ್ಯಜಿಸುವ ನಿಟ್ಟಿನಲ್ಲಿ ಕೆಲಸಗಳನ್ನು ಮಾಡ್ತಿರುವುದನ್ನು ಈ ಅಧ್ಯಾಯದಲ್ಲಿ ನಾವು ನೋಡ್ತಾ ಇದ್ದೀವಿ. ಪಾಂಡವರ ಸಕಾಲಿಕ ನಿವೃತ್ತಿ. ಅದು ಈ ಇವತ್ತಿನ ಶ್ಲೋಕದಲ್ಲಿ ನಾವು ದ್ರೌಪದಿಯ ಬಗ್ಗೆ ಮತ್ತು ಸುಭದ್ರೆಯ ಬಗ್ಗೆ ನಾವು ನೋಡ್ತಾ ಇದ್ದೀವಿ. ಹೇಗೆ ಪಾಂಡವರು ತಮ್ಮ ಪ್ರಭು ವೈಕುಂಠ ಅಥವಾ ಗೋಲೋಕಧಾಮಕ್ಕೆ ಹೋಗಿದ್ದಾನೆ ಎಂದು ನಾವು ಇಂದಿನ ಅಧ್ಯಾಯದಲ್ಲಿ ನೋಡಿರ್ಬೋದು. ಬೇರೆ ಬೇರೆ ಶ್ಲೋಕಗಳಲ್ಲಿ ನೋಡಿರುವ ಹಾಗೆ ಹೇಗೆ ಅವರು ಸಹ ತಮ್ಮ ಎಲ್ಲ ಕಾರ್ಯಗಳನ್ನು ಭಗವಂತನಿಗೆ ನಿಮಿತ್ತವಾಗಿ ಇಟ್ಟು ಭಗವಂತನ ಬಗ್ಗೆ ಧ್ಯಾನದಲ್ಲಿದ್ದು ಭಗವಂತನ ಧಾಮ ಸೇರ್ತಾರೋ ಅದೇ ರೀತಿ ಈಗ ದ್ರೌಪದಿಯು ಸಹ ತಮ್ಮ ಗಂಡಂದಿರ ಹೆಜ್ಜೆಯಲ್ಲಿ ನಡೆಯುವುದನ್ನು ಈ ಶ್ಲೋಕದಲ್ಲಿ ನೋಡ್ತಾ ಇದ್ದೇವೆ. ನಾವು ಈ ಇಸ್ಕಾನ್ ದೇವಸ್ಥಾನದಲ್ಲಿ ಅಥವಾ ಯಾವುದೇ ಪ್ರವಚನಗಳು ನೋಡಿದಾಗ ಪ್ರತಿ ಶ್ಲೋಕದಲ್ಲೂ ಅಥವಾ ಎಷ್ಟೊಂದು ಶ್ಲೋಕಗಳು ಭಾಗವತ, ಭಗವದ್ಗೀತಾ, ಬೇರೆ ಬೇರೆ ಉಪನಿಷತ್ತುಗಳು, ಪುರಾಣಗಳನ್ನು ನೋಡಿದಾಗ ನಾವು ತುಂಬ ಈ ಮೃತ್ಯು ಬಗ್ಗೆ ತುಂಬ ಸುಲಲಿತವಾಗಿ ಮಾತಾಡ್ತೀವಿ. ಆದರೆ ಹೊರಗಡೆ ಜಗತ್ತಿನಲ್ಲಿ ಮೃತ್ಯು ಬಗ್ಗೆ ಅಥವಾ ಈ ಲೌಕಿಕ ಜಗತ್ತಿನಲ್ಲಿ ಮೃತ್ಯು ಅಂದರೆ ಅದರ ಬಗ್ಗೆ ನಮಗೆ ಕೇಳಿಸ್ಕೊಳಕ್ಕೆ ಆಗೋದಿಲ್ಲ. ಅದರಂಥ ಅಹಿತವಾದ ಪದನೇ ಯಾವುದೂ ಇಲ್ಲ. ಮೃತ್ಯು ಬಗ್ಗೆ ಯಾರು ಯೋಚನೆ ಮಾಡೋದಕ್ಕೆ ಸಮಯನೂ ಇಲ್ಲ, ಅದ್ರ ಬಗ್ಗೆ ಯೋಚನೆನೂ ಮಾಡೋದು ಬೇಡ ಅಂತ ಹೇಳ್ತಾರೆ. ಏನದು ಕೆಟ್ಟ ಪದ ಉಪಯೋಗಿಸ್ಬಾರ್ದು ಅಂತಾರೆ. ಆದರೆ ನಾವಿಲ್ಲಿ ಯಾವುದೇ ಪ್ರವಚನ ಕೇಳಿದ್ರೂ ಇಲ್ಲಿ ಮೃತ್ಯು ಅನ್ನೋ ಪದ ಸರ್ವೇ ಸಾಮಾನ್ಯ ಆಗಿಬಿಟ್ಟಿದೆ. ಅದು ಶ್ರೀಮದ್ ಭಾಗವತದಲ್ಲಿ ನಾವು ಎಷ್ಟೊಂದು ನೋಡ್ತಾ ಇದ್ದೀವಿ. ಎಲ್ಲ ಬೇರೆ ಬೇರೆ ಭಕ್ತಾದಿಗಳು ಹೇಗೆ ತಮ್ಮ ಈ ಲೌಕಿಕ ಜಗತ್ತಿನಲ್ಲಿ ಬೇರೆ ಬೇರೆ ಕಾರ್ಯದಲ್ಲಿ ಅವರು ಇದ್ದರೂ ಸಹ ಅವರು ಹೇಗೆ ಈ ಜಗತ್ತನ್ನು ತ್ಯಜಿಸಿ ಮೃತ್ಯುವನ್ನು ಗೆದ್ದು ಅವರು ಪರಲೋಕಕ್ಕೆ ಹೋಗಿದ್ದಾರೆ ಅನ್ನೋದನ್ನು ನೋಡ್ತಾ ಇದ್ದೀವಿ. ಹಾಗಾಗಿ ನಾವು ಈಗಿನ ನಮ್ಮ ಕಲಿಯುಗದಲ್ಲಿ ಎಲ್ಲ ಅಜ್ಞಾನ ಜಾಸ್ತಿ ತುಂಬಿರೋದ್ರಿಂದ ಮೃತ್ಯು ಬಗ್ಗೆ ನಮಗೆ ಯೋಚನೆ ಮಾಡುವ ಸಮಯವೇ ಇಲ್ಲ. ಹೇಗಿದ್ರೂ ಅದನ್ನು ನಾವು ಪರಿಹಾರ ಮಾಡ್ಕೊಳಕ್ಕಾಗಲ್ಲ ಅಂತ ಅದನ್ನು ಒಂದು ಬದಿನಲ್ಲಿ ಇಟ್ಬಿಟ್ಟಿದ್ದೀವಿ. ಅದ್ರ ಬಗ್ಗೆ ಯಾರೂ ಯೋಚನೆನೂ ಮಾಡಲ್ಲ, ಅದ್ರ ಬಗ್ಗೆ ಯಾವುದೇ ಪ್ರಯತ್ನನೂ ಪಡಲ್ಲ, ಅದನ್ನು ಯಾವ ರೀತಿಯಾಗಿ ಪರಿಹರಿಸ್ಬೋದು ಅನ್ನೋ ನಿಟ್ಟಿನಲ್ಲಿ. ಆದರೆ ನಾವಿಲ್ಲಿ ಶ್ರೀಮದ್ ಭಾಗವತದಲ್ಲಿ ತುಂಬ ಭಕ್ತಾದಿಗಳನ್ನು ನೋಡ್ಬೋದು. ಭೀಷ್ಮದೇವರು ಹೇಗೆ ಈ ಜಗತ್ತನ್ನು ಬಿಟ್ಟು ವೈಕುಂಠ ಲೋಕಕ್ಕೆ ಹೋದರು, ಮತ್ತು ಪಾಂಡವರೆಲ್ಲ ಹೇಗೆ ಹೋಗ್ತಾ ಇದ್ದಾರೆ ಅಂತ ಈ ಅಧ್ಯಾಯದಲ್ಲಿ ನೋಡ್ತಾ ಇದ್ದೀವಿ. ಹೋದ ಶ್ಲೋಕದಲ್ಲಿ ವಿದುರ ಹೇಗೆ ತನ್ನ ಮತ್ತೆ ಯಮಲೋಕಕ್ಕೆ ಹೇಗೆ ಹೋದ ಯುಧಿಷ್ಠಿರ ಯಮರಾಜನಾಗಿ ಅನ್ನೋದನ್ನು ನೋಡಿದ್ದೀವಿ ಹೋದ ಶ್ಲೋಕದಲ್ಲಿ. ಹೀಗೆ ಪರೀಕ್ಷಿತ್ ಮಹಾರಾಜ ಮುಂದೆ ಹೇಗೆ ಹೋಗ್ತಾನೆ ಅನ್ನೋದು ನೋಡ್ತೀವಿ. ಸೊ ಮತ್ತೆ ಇನ್ನೂ ಶ್ರೀಮದ್ ಭಾಗವತದಲ್ಲಿ ಪ್ರಹ್ಲಾದ್ ಮಹಾರಾಜರು, ಧ್ರುವ ಮಹಾರಾಜರು, ಹೀಗೆ ಹತ್ತು ಹಲವು ಭಕ್ತಾದಿಗಳು ತಮ್ಮ ಮೃತ್ಯುವನ್ನು ಹೇಗೆ ಗೆದ್ದು ಅವರು ಈ ಲೋಕವನ್ನು ತ್ಯಜಿಸಿ ಹೋಗಿದ್ದಾರೆ ಅನ್ನೋದ್ರ ಬಗ್ಗೆ ನಾವು ವಿಶೇಷವಾಗಿ ಚರ್ಚಿಸ್ಬೋದು ಪ್ರತಿಯೊಂದು ಶ್ಲೋಕದಲ್ಲಿ. ಆದರೆ ಇವಾಗ ನಮಗೆ ನಾವು ಯಾರು ಅನ್ನೋದ್ರ ಬಗ್ಗೆ ನಮಗೆ ಅಷ್ಟು ಜ್ಞಾನ ಇಲ್ಲದ ಕಾರಣ ಈ ಮೃತ್ಯು ಅನ್ನೋದು ನಮ್ಮ ಜೀವನದ ಒಂದು ಅಂಗವಾಗಿದೆ. ಅದ್ರ ಬಗ್ಗೆ ನಮಗೆ ಹೇಗೆ ಹೊರಗೆ ಬರಬೇಕು, ಅದರಿಂದ ಹೇಗೆ ನಾವು ಪರಿಹಾರ ಮೃತ್ಯುವನ್ನು ಜಯ ಹೊಂದಬೇಕು ಅನ್ನೋದ್ರ ಬಗ್ಗೆ ನಮಗೆ ಅಷ್ಟು ಜ್ಞಾನ ಇಲ್ಲ. ಶ್ರೀಮದ್ ಭಾಗವತದಲ್ಲಿ ಅದಕ್ಕೆ ನಾವು ಈ ವಿಚಾರಗಳನ್ನು ಕೂಲಂಕುಷವಾಗಿ ನಾವು ಹೇಗೆ ಮೃತ್ಯುವನ್ನು ಪರಿಹರಿಸಬಹುದು ಅನ್ನೋದನ್ನು ನೋಡ್ತೇವೆ. ಈಗ ಹೇಗೆ ಒಂದು ನಾವು ಅಡುಗೆ ಕಲಿಬೇಕು ಅಂದರೆ ಅದಕ್ಕೆ ಒಂದು ಆರ್ಟ್, ಅದು ಒಂದು ಕಲೆ. ಒಂದು ಸಂಗೀತ ಕಲಿಬೇಕಂದ್ರೆ ಅದು ಒಂದು ಕಲೆ. ನೀವೇನೇ ಮಾಡೋದಕ್ಕೂ ಒಂದಿದೆ, art of cooking, art of singing, art of dancing, ಎಲ್ಲದಕ್ಕೂ ಒಂದು ಆರ್ಟ್ ಅಂತಾರೆ, ಕಲೆ. ಅದೇ ರೀತಿ ಈ ಜಗತ್ತನ್ನು ನಾವು ಬಿಟ್ಟು ಹೋಗ್ಬೇಕಂದ್ರೆ ನಾವು ಆರ್ಟ್ ಆಫ್ ಡೈಯಿಂಗ್ನ ಕಲ್ತ್ಕೋಬೇಕು. ಹೇಗೆ ನಾವು ಈ ಜಗತ್ತನ್ನು ಬಿಡುವುದು ಅನ್ನೋದನ್ನು ನಾವು ಈ ಭಕ್ತಾದಿಗಳಿಂದ ನಾವು ಕಲಿಬೋದು. ಅದನ್ನು ಶ್ರೀಲ ಪ್ರಭುಪಾದರು ಒಂದ್ಸರಿ ಕೇಳ್ತಾರೆ, ನಾವು ಎದಕ್ಕೆ ಈಗ ಈ ಆರ್ಟ್ ಆಫ್ ಡೈಯಿಂಗ್ ಅಂದರೆ ಹೇಗೆ ಈ ಜಗತ್ತನ್ನು ತ್ಯಜಿಸ್ಬೋದು ಅಥವಾ ತ್ಯಜಿಸಲೇಬೇಕು, ಆದರೆ ಹೇಗೆ ತ್ಯಜಿಸೋದು ಅನ್ನೋದ್ರ ಬಗ್ಗೆ ನನಗೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ ಅಂತ ಒಬ್ರು ಹೇಳ್ಬೋದು ಯಾರಾದರೂ. ಈಗ ನನಗೆ ಕುಕ್ಕಿಂಗ್ ಬಗ್ಗೆ ಇಂಟ್ರೆಸ್ಟು, ಪಾಲಿಟಿಕ್ಸ್ ಬಗ್ಗೆ ಇಂಟ್ರೆಸ್ಟು, ಇದ್ರ ಬಗ್ಗೆ ನನಗೆ ಆತ್ಮ ಸಾಕ್ಷಾತ್ಕಾರದ ಬಗ್ಗೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳ್ಬೋದು ಕೆಲವರು. ಆದರೆ ಎಲ್ಲರಿಗೂ ಇದು ಇಂಟ್ರೆಸ್ಟ್ ಇರಲೇಬೇಕು. ಯಾಕೆಂದರೆ ಎಲ್ಲರೂ ಒಂದಲ್ಲ ಒಂದಿನ ಈ ಜಗತ್ತನ್ನು ತ್ಯಜಿಸಲೇಬೇಕು.
ಒಂದ್ಸರಿ ಪ್ರಭುಪಾದರು ಒಬ್ಬರು ಇಂಟರ್ವ್ಯೂ ಮಾಡ್ತಾರೆ ಪ್ರಭುಪಾದರಿಗೆ, ಈ ಭಾರತ ದೇಶದಲ್ಲಿ ತುಂಬ ಹಿಂದುವರೆದಿದ್ದಾರೆ, ಅವರಷ್ಟು ತಂತ್ರಜ್ಞಾನದಲ್ಲಿ ಮುಂದುವರೆದಿಲ್ಲ. ಬೇರೆ ದೇಶಗಳಲ್ಲಿ ಮಾರ್ಟಾಲಿಟಿ ರೇಟ್ ಅಂದರೆ ಸಾವಿನ ಪ್ರಮಾಣ ತುಂಬ ಕಡಿಮೆ ಇದೆ, ಆದರೆ ಭಾರತದಲ್ಲಿ ಮಾತ್ರ ತುಂಬ ಜನ ಸಾಯ್ತಾ ಇದ್ದಾರೆ. ಯಾಕೆಂದರೆ ಅಷ್ಟೊಂದು ಒಳ್ಳೆಯ ತಂತ್ರಜ್ಞಾನ ಇಲ್ಲ, ಅಷ್ಟೊಂದು ಒಳ್ಳೆಯ ವೈದ್ಯಕೀಯ ಸೌಲಭ್ಯಗಳಿಲ್ಲ, ಭಾರತದಲ್ಲಿ ತುಂಬ ಇದೆ ಅಂತ ಹೇಳ್ತಾರೆ ಫಾರಿನರ್ ಯಾರೋ ಇಂಟರ್ವ್ಯೂನಲ್ಲಿ. ಅದಕ್ಕೆ ಪ್ರಭುಪಾದರು ಹೇಳ್ತಾರೆ, ಈ ಮೃತ್ಯು ಪ್ರಮಾಣ ಅಂದರೆ ಮಾರ್ಟಾಲಿಟಿ ರೇಟ್ ಎಲ್ಲ ಕಡೆ ಒಂದೇ ಇದೆ, ಭಾರತದಲ್ಲಿ ಮಾತ್ರ ಜಾಸ್ತಿ ಇಲ್ಲ, ಎಲ್ಲ ಕಡೆ ಒಂದೇ ಇದೆ ಅಂತ ಹೇಳ್ತಾರೆ. ಅದು ಹೇಗೆ ಅಂತ ಅವ್ರು ಕೇಳ್ತಾರೆ ಇಂಟರ್ವ್ಯೂ ಮಾಡೋರು. ಆವಾಗ ಪ್ರಭುಪಾದರು ಹೇಳ್ತಾರೆ, ಎಲ್ಲ ಕಡೆನೂ ಈ ಸಾವಿನ ಪ್ರಮಾಣ 100ಕ್ಕೆ 100% ಇದೆ, ಅದೇನು ಕಮ್ಮಿ ಇಲ್ಲ. ಅವ್ರೇನು ಹೇಳ್ತಾ ಇದ್ರು ಅಂದರೆ, ಭಾರತದಲ್ಲಿ ಮಾತ್ರ ತುಂಬ ಪರ್ಸೆಂಟ್ ಇದೆ, ಬೇರೆ ದೇಶಗಳಲ್ಲಿ ಮಾತ್ರ ಕಡಿಮೆ ಪರ್ಸೆಂಟ್ ಇದೆ, ಅಂದರೆ ಕಡಿಮೆ ಜನ ಸಾಯ್ತಾ ಇದ್ದಾರೆ, ಭಾರತದಲ್ಲಿ ಜಾಸ್ತಿ ಜನ ಸಾಯ್ತಾ ಇದ್ದಾರೆ ಅಂತ ಹೇಳ್ತಾರೆ. ಅದಕ್ಕೆ ಪ್ರಭುಪಾದರು ಹೇಳ್ತಾರೆ, ಹಾಗೇನಿಲ್ಲ, ಎಲ್ಲ ಪ್ರಪಂಚದಾದ್ಯಂತ ಎಲ್ಲ ಈ ಭೌತಿಕ ಲೋಕದಲ್ಲಿ ಮೃತ್ಯುವಿನ ಸಂಖ್ಯೆ 100%, ಎಲ್ಲರೂ ಸಾಯಲೇಬೇಕು. ಸೊ ಈ ರೀತಿ ನಾವು ಪ್ರಭುಪಾದರಲ್ಲಿ ಎಷ್ಟು ಚಾಣಾಕ್ಷತನ ನೋಡ್ಬೋದು. ಈಗ ನಾವು ಎಷ್ಟೊಂದು ಸರ್ವೆ ಎಲ್ಲ ಮಾಡ್ತೀವಿ, ಇಷ್ಟು ಜನ ಡೈಲಿ ಇಷ್ಟು ಜನ ಸಾಯ್ತಾರೆ, ಇನ್ನು ಯಾವ ಥರ ನಾವು ಇಂಪ್ರೂವ್ ಮಾಡ್ಬೋದು ಅಂತ. ನಾವು ಎಷ್ಟೇ ಇಂಪ್ರೂವ್ ಮಾಡಿದ್ರು ಕೊನೆಗೆ ಎಲ್ಲರೂ ಒಂದಿನ ಸಾಯಲೇಬೇಕು. ಸೊ ಅದನ್ನೇ ಪ್ರಭುಪಾದರು ಹೇಳ್ತಾ ಇದ್ದಾರೆ, ಮೃತ್ಯುವಿನ ಪ್ರಮಾಣ ಅಂದರೆ ಅದರ ಪರ್ಸೆಂಟೇಜ್ ಎಲ್ಲ ಕಡೆ 100% ಇದೆ ಅಂತ. ಸೊ ಹಾಗಾಗಿ ನಮಗೆ ಈ ಆಧ್ಯಾತ್ಮಿಕ ವಿಚಾರದ ಬಗ್ಗೆ ನಮಗೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ ಅಂದರೂ ಸಹ ನಾವು ಇದನ್ನು ಕಲೀಲೇಬೇಕು. ಯಾಕಂದರೆ ಎಲ್ಲರೂ ನಾವು ಒಂದಲ್ಲ ಒಂದಿನ ಇದನ್ನು ಅನುಭವಿಸಲೇಬೇಕು. ಅದಕ್ಕೆ ನಾವು ಈ ಆರ್ಟ್ ಆಫ್ ಡೈಯಿಂಗ್ ಅನ್ನೋದನ್ನು ಕಲೀಲೇಬೇಕು ಅಂತ ಪ್ರಭುಪಾದರು ತಮ್ಮ ಬೇರೆ ಬೇರೆ ಪುಸ್ತಕಗಳಲ್ಲೆಲ್ಲ ಬರೆದಿದ್ದಾರೆ. ಸೊ ಅದನ್ನು ಯಾವ ರೀತಿ ಮಾಡ್ಬೋದು ಅಂತ ಇನ್ನೊಂದು ವಿಚಾರ ನೋಡೋಕೆ ಹೋದರೆ, ನಮಗೆ ಇವಾಗ ಏನೇ ಒಂದು ಹೊಸ ವಸ್ತು ಬಂತು ಅಂದರೆ ಮಾರ್ಕೆಟ್ನಲ್ಲಿ ನಾವು ಅದನ್ನು ಮೊದಲು ಪಡ್ಕೋಬೇಕು ಅಂತೀವಿ. ಎಷ್ಟೊಂದು ಶ್ರೀಮಂತರೆಲ್ಲ ಇರ್ತಾರಲ್ಲ, ಯಾವುದೋ ಒಂದು ಇಂಪೋರ್ಟೆಡ್ ಕಾರ್ ಬಂದಿದೆ ಅಂದರೆ ಮೊದಲು ನಾನು ಅದನ್ನು ಮನೆಗೆ ತೊಗೋಬೇಕು ಅಂತಾರೆ, ಅಥವಾ ಒಳ್ಳೆ ಮೊಬೈಲ್ ಬಂದಿದೆ ಅದನ್ನು ತೊಗೋಬೇಕು ಅಂತಾರೆ. ಸೊ ಅದೇ ರೀತಿ ಅವರಿಗೆ ತಾವು ಒಂದಲ್ಲ ಒಂದಿನ ಈ ಮೃತ್ಯುವಿಗೆ ಒಳಗಾಗಬೇಕು ಅನ್ನೋದು ತಿಳ್ಕೊಂಡ್ರೆ ಅವರು ಇದಕ್ಕೆ ಸೊಲ್ಯೂಷನ್, ಇದಕ್ಕೆ ಪರಿಹಾರವನ್ನು ಹುಡುಕ್ತಾರೆ. ಆದರೆ ಈಗ ಯಾಕೆ ಹುಡುಕ್ತಾ ಇಲ್ಲ ಅಂದರೆ ಜನ ಅದ್ರ ಬಗ್ಗೆ ಇದನ್ನು ನಾವು ಪರಿಹಾರ ಇದೆ ಅನ್ನೋದು ಅವ್ರಿಗೆ ಗೊತ್ತಿಲ್ಲದಕ್ಕೆ ಅದಕ್ಕೆ ಪರಿಹಾರ ಹುಡುಕ್ತಾ ಇಲ್ಲ. ಇಲ್ಲದೆ ಹೋದರೆ ನಾವು ಏನೇ ಹೊಸ ಆವಿಷ್ಕಾರ ಏನೇ ಬಂದರೂ ನಾವು ಮುಂಚೆ ನಮಗೆ ಬೇಕು, ಈ ಹೊಸ ಮಾಡೆಲ್ ಬಂದಿದೆ ನನಗಿದು ಬೇಕು ಅಂತ ಹೇಳ್ತಾರೆ. ಸೊ ಆದರೆ ಅದಕ್ಕೆ ಪ್ರಭುಪಾದರು ಇನ್ನೊಂದು ಇದರಲ್ಲಿ ಬರೀತಾರೆ, ಕೃಷ್ಣ ಭಕ್ತಿ ರಸ ಭಾವಿತಾ ಮತಿ ಕ್ರಿಯತಾಂ ಯದಿ ಕುತೋಪಿ ಲಭ್ಯತೆ. ಸೊ ತುಂಬ ವಿರಳವಾಗಿ ಸಿಗುತ್ತದೆ ಇದು ಕೃಷ್ಣ ಭಕ್ತಿ. ಇದನ್ನ ಎಲ್ಲೇ ಸಿಕ್ಕರೂ ನಾವು ಹೋಗಿ ಮುಂಚೆ ಹೋಗಿ ಪರ್ಚೇಸ್ ಮಾಡ್ಕೋಬೇಕು ಅಂತ. ಸೊ ನಮಗೆ ಏನು ವಸ್ತು ಮೇಲೆ ಎಷ್ಟು ವ್ಯಾಮೋಹ ಇರುತ್ತೋ ನಾವು ಹೋಗಿ ಮುಂಚೆನೇ ಹೋಗಿ ಪರ್ಚೇಸ್ ಮಾಡ್ಕೋತೀವಿ. ಈಗ ಯಾವಾಗ ಒಂದ್ಸರಿ ಹೊಸ ಚಿತ್ರ ಬರುತ್ತೆ, ಅವರ ತುಂಬ ಇಷ್ಟವಾದ ನಟ ನಟಿಯರು ಇರ್ತಾರೆ, ಮೊದಲನೇ ದಿನನೇ ಮೊದಲನೇ ಶೋಗೆ ಹೋಗ್ತಾರೆ ಚಿತ್ರಕ್ಕೆ, ಕ್ಯೂ ನಿಂತಿರ್ತಾರೆ. ಯಾಕೆಂದರೆ ಅಷ್ಟೊಂದು ಅವರು ಇಂಟ್ರೆಸ್ಟ್ ಬೆಳೆಸ್ಕೊಂಡಿದ್ದಾರೆ. ಅದೇ ರೀತಿ ನಾವು ಒಂದಲ್ಲ ಒಂದಿನ ಈ ಜಗತ್ತನ್ನು ತೊರೆದು ಹೋಗಬೇಕಾಗುತ್ತೆ ಅನ್ನೋದು ತಿಳ್ಕೊಂಡ್ರೆ ಯಾವ ರೀತಿ ತೊರೆದು ಹೋಗಬೇಕು ಅನ್ನೋದನ್ನು ನಾವು ಸುಲಭವಾಗಿ ಈ ಶ್ರೀಮದ್ ಭಾಗವತದಲ್ಲಿ ನೋಡ್ಬೋದು. ಸೊ ಅದನ್ನು ಇಲ್ಲಿ ಹೇಳ್ತಾ ಇದ್ದಾರೆ, ತತ್ರ ಲೌಲ್ಯಂ ಅಪಿಮೌಲ್ಯಂ ಏಕಂ ಜನ್ಮಕೋಟಿ ಸುಕೃತಿರ್ನ ಲಭ್ಯತೆ. ನಾವು ಮುಂಚೆ ಅದನ್ನು ಹೋಗಿ ಪಡ್ಕೋಬೇಕು. ಈ ಯಾವ ರೀತಿ ಸೂತ್ರ ಇದೆ, ಯಾವುದು ಸುಲಭವಾದ ವಿಧಾನ ಈ ಸಾವನ್ನ ಗೆಲ್ಲೋದು ಅನ್ನೋದನ್ನ ಹೇಳ್ತಾ ಇದ್ದಾರೆ. ನಾವು ಯಾಕೆ ಇದ್ರ ಬಗ್ಗೆ ಯೋಚನೆ ಜಾಸ್ತಿ ಮಾಡ್ತಾ ಇಲ್ಲ ಜನ ಅಂದರೆ, ನಾವು ಅಲ್ಲಿ ಕಂಡೀಷನ್ ಆಗ್ಬಿಟ್ಟಿದ್ದೀವಿ. ಅಂದರೆ ಇದಕ್ಕೆ ಕಂಡೀಷನ್ ಅಂದರೆ ನಮಗೆ ಅದು ಅಭ್ಯಾಸ ಆಗೋಗ್ಬಿಟ್ಟಿದೆ, ಅಡ್ಜಸ್ಟ್ ಆಗಿಬಿಟ್ಟಿದ್ದೀವಿ. ಈಗ ನೀವು ಒಂದು ಮೃಗಾಲಯ ಅಥವಾ ಝೂಗೆ ಹೋದರೆ ಅಲ್ಲಿ ನೋಡ್ಬೋದು, ಒಂದು ದೊಡ್ಡ ಆನೆ ಇರುತ್ತೆ. ಎಷ್ಟು ದೊಡ್ಡ ಆನೆ, ಅದನ್ನು ಎದರಲ್ಲಿ ಕಟ್ಟಾಕಿರ್ತಾರೆ? ಒಂದು ಸಣ್ಣ ಚೈನ್ ಹಾಕಿರ್ತಾರೆ, ಸರಪಳಿ. ಆ ಸಣ್ಣ ಚೈನನ್ನು ಅದು ಯಾವಾಗ ಬೇಕಾದರೂ ಅದನ್ನು ತೆಗೆದು ಹೋಗ್ಬೋದು. ಯಾಕಂದರೆ ಎಷ್ಟೊಂದು ದೊಡ್ಡ ದೊಡ್ಡ ಮರಗಳನ್ನೇ ಅದನ್ನು ಬೀಳಿಸಿ ಅದನ್ನು ತಗೊಂಡೋಗುವಷ್ಟು ಶಕ್ತಿ ಇದೆ ಆನೆಗೆ. ಆದರೂ ಸಹ ಒಂದು ಸಣ್ಣ ಚೈನಲ್ಲಿ ಕಟ್ಟಾಕಿರ್ತಾರೆ ಅಥವಾ ಸಣ್ಣ ಹಗ್ಗದಲ್ಲಿ ಕಟ್ಟಾಕಿರ್ತಾರೆ. ಅದನ್ನು ಏಕೆ ಅದು ಬಿಡಿಸ್ಕೊಳಲ್ಲ ಆ ಆನೆ? ಆ ಚಿಕ್ಕ ವಯಸ್ಸಿಂದ ಅದು ಮುಂಚೆ ಸಣ್ಣದಾಗಿದ್ದಾಗಲೇ ಅದನ್ನು ಕಟ್ಟಿರ್ತಾರೆ. ಅವಾಗ ಚಿಕ್ಕ ವಯಸ್ಸಿನಲ್ಲಿ ಎಷ್ಟೋ ಪ್ರಯತ್ನ ಪಡುತ್ತೆ ಅದು ಅದರಿಂದ ಹೊರಗೆ ಬರೋದಕ್ಕೆ, ಆ ಹಗ್ಗದಿಂದ ಅಥವಾ ಸರಪಳಿಯಿಂದ ಹೊರಗೆ ಬರೋದಕ್ಕೆ ಎಷ್ಟೇ ಪ್ರಯತ್ನ ಪಟ್ಟರೂ ಅದಕ್ಕಾಗಿರಲ್ಲ. ಆವಾಗ ಅಷ್ಟು ಶಕ್ತಿ ಇರಲ್ಲ. ಕೊನೆಗೆ ಇದು ಆಗಲ್ಲ ನನ್ನ ಕೈಲಿ ಅಂತ ಆ ಪ್ರಯತ್ನವನ್ನೇ ಬಿಟ್ಬಿಡುತ್ತೆ. ಹಾಗಾಗಿ ಎಷ್ಟೇ ದೊಡ್ಡದಾದರೂ ಕೊನೆಗೆ ಅದನ್ನು ಅದ್ರ ಬಗ್ಗೆ ಪ್ರಯತ್ನನೇ ಮಾಡಲ್ಲ. ಸೊ ಅದೇ ರೀತಿ ನಾವೆಲ್ಲ ಅಷ್ಟೊಂದು ಬುದ್ಧಿಜೀವಿಗಳು ಅಂತ ಹೇಳ್ತೀವಿ, ಆದರೆ ದಿನನಿತ್ಯ ನಾವು ನೋಡ್ತಾ ಇದ್ದೀವಿ ಸಾವು, ಎಷ್ಟೋ ಜನ ಸಾಯೋದು ನೋಡ್ತಾ ಇದ್ದೀವಿ, ಎಷ್ಟೋ ಜನ ರೋಗಕ್ಕೆ ತುತ್ತಾಗೋದು ನೋಡ್ತಾ ಇದ್ದೀವಿ. ಇದೆಲ್ಲ ನೋಡಿ ನೋಡಿ ಇದಕ್ಕೆ ಪರಿಹಾರ ಈ ನಮ್ಮ ವೈದ್ಯಕೀಯ ವಲಯದಿಂದನೂ ಸಿಗ್ತಾ ಇಲ್ಲ, ಯಾವುದೇ ತಂತ್ರಜ್ಞಾನದಿಂದ ಸಿಗ್ತಾ ಇಲ್ಲ ಅಂತ ನೋಡಿ ಕೊನೆಗೆ ಇದನ್ನು ನಮಗೆ ಪರಿಹಾರ ಮಾಡೋದಕ್ಕೆ ಆಗೋದಿಲ್ಲ ಅಂತ ನಮಗೆ ಸಾಕ್ಷಾತ್ಕಾರ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಸಾವಿಂದ ಹೊರಗೆ ಬರೋಕ್ಕಾಗೋದಿಲ್ಲ, ಅದಕ್ಕೆ ನಾವು ಸಾಯೋದಕ್ಕಿಂತ ಮುಂಚೆ ಎಷ್ಟಾಗುತ್ತೋ ಅಷ್ಟನ್ನು ಇಲ್ಲೇ ನಾವು ಸುಖವಾಗಿರ್ಬೋದು ಅನ್ನೋದ್ರ ಬಗ್ಗೆ ನಾವು ಜಾಸ್ತಿ ಪ್ರಯತ್ನ ಪಡ್ತಾ ಇದ್ದೀವಿ. ಸೊ ನಾವು ಅದಕ್ಕೆ ಪ್ರಭುಪಾದರು ಈ ಎಷ್ಟೊಂದು ಜ್ಞಾನ, ಎಷ್ಟೊಂದು ಶ್ಲೋಕಗಳಲ್ಲೂ ಸಹ ಮತ್ತು ಶ್ರೀಮದ್ ಭಾಗವತದಲ್ಲೂ ಇದನ್ನು ಕೂಲಂಕುಷವಾಗಿ ಪ್ರಭುಪಾದರು ಹೇಳ್ತಾ ಇರೋದು. ಹೇಗೆ ನಾವು ಈ ಜನ್ಮ ಮೃತ್ಯು ಜರ ವ್ಯಾಧಿ ಎಂಬ ಚಕ್ರದಿಂದ ಹೊರಗೆ ಬರ್ಬೋದು ಅಂತ. ಸೊ ನಾವು ಮೊದಲನೇದಾಗಿ ಏಕೆ ಈ ಇಂಥ ಪರಿಸ್ಥಿತಿಗೆ ಬಂದಿದ್ದೀವಿ ಅನ್ನೋದನ್ನು ಯೋಚನೆ ಮಾಡಬೇಕು. ನಾವೆಲ್ಲ ವೈಕುಂಠ ಲೋಕದಲ್ಲಿದ್ದಾಗ ಅಲ್ಲಿ ಯಾರಿಗೂ ಸಹ ಸಾವು ಅನ್ನೋದೇ ಇಲ್ಲ. ಯಾಕಂದರೆ ಎಲ್ಲರಿಗೂ ಆಧ್ಯಾತ್ಮಿಕ ದೇಹ, ಅಲ್ಲಿ ಲೌಕಿಕ ದೇಹ ಏನಿಲ್ಲ, ಎಲ್ಲ ಭೌತಿಕ ದೇಹ ಏನಿಲ್ಲ, ಎಲ್ಲರಿಗೂ ಸಹ ಆಧ್ಯಾತ್ಮಿಕವಾದ ಅಂದರೆ ಚಿನ್ಮಯವಾದ ದೇಹ. ಆದ್ದರಿಂದ ಅವರೆಲ್ಲ ಭಗವಂತನ ಸೇವೆ ಮಾಡ್ತಿರೋದ್ರಿಂದ ಅವರಿಗೆ ಸಾವು ಅನ್ನೋದೇ ಇಲ್ಲ ಆ ವೈಕುಂಠ ಲೋಕದಲ್ಲಿ. ಆದರೆ ನಾವು ಯಾವಾಗ ಭಗವಂತನ ಸೇವೆ ಮಾಡೋದು ಎದಕ್ಕೆ, ನಾವೇ ಭಗವಂತನಾಗಿ ಯಾಕೆ ಜೀವನ ಮಾಡಬಾರ್ದು ಸ್ವತಂತ್ರವಾಗಿ ಅಂತ ನಾವು ಆಲೋಚನೆ ಮಾಡ್ತೀವೋ ಆವಾಗ ನಾವು ಈ ಲೌಕಿಕ ಲೋಕಕ್ಕೆ ಅಥವಾ ಭೌತಿಕವಾದ ಲೋಕಕ್ಕೆ ಬರ್ತೀವಿ. ಈ ಭೌತಿಕ ಲೋಕದಲ್ಲಿ ನಾವು ಎಷ್ಟೇ ನಮಗೆ ಆಸೆಗಳು, ಏನೇ ಭಗವಂತನ ಬಾಹಿರವಾದ ಆಸೆಗಳನ್ನೆಲ್ಲ ನಾವು ಅನುಭವಿಸ್ಬೋದು. ಹಾಗಾಗಿ ನಮಗೆ ಬೇರೆ ಬೇರೆ ಜೀವನದಲ್ಲಿ ಬೇರೆ ಬೇರೆ ಜನ್ಮದಲ್ಲಿ ಬೇರೆ ಬೇರೆ ಆದ ದೇಹಗಳು ಸಿಗ್ತಾ ಹೋಗುತ್ತೆ. ಒಂದು ಸಾರ್ತಿ ನಾಯಿಯ ದೇಹ ಸಿಗ್ಬೋದು, ಬೇರೆ ಬೇರೆ ಪ್ರಾಣಿಗಳು, ಎಲ್ಲ ಪ್ರಾಣಿ ಪಕ್ಷಿಗಳ ದೇಹವನ್ನು ನಾವು ಮುಗಿಸ್ಕೊಂಡು ಈಗ ಮನುಷ್ಯನ ದೇಹದಲ್ಲಿದ್ದೇವೆ. ಸೊ ಇದೆಲ್ಲ ನಾವು ಎಲ್ಲಿವರೆಗೂ ನಾವು ಈ ನಮ್ಮ ಮೊದಲನೇ ತಪ್ಪು ಮಾಡಿರೋದೇನೆಂದರೆ, ನಾವು ಭಗವಂತನ ಸೇವೆ ಮಾಡೋದು ಬಿಟ್ಟು ಭಗವಂತನ ನಮ್ಮ ಜೀವನದ ಕೇಂದ್ರವಾಗಿ ಮಾಡ್ಕೊಳೋದು ಬಿಟ್ಟು ನಾವೇ ಕೇಂದ್ರ ಆಗಬೇಕು ಅಂತ ಬರ್ತೀವೋ ಆವಾಗ ಈ ಲೋಕಕ್ಕೆ ಬರ್ತೀವಿ. ಆ ಮೊದಲನೇ ತಪ್ಪನ್ನು ನಾವು ತಿದ್ಕೊಂಡಾಗ ಮಾತ್ರ ನಾವು ಈ ಲೌಕಿಕ ಶರೀರದಿಂದ ಬಿಟ್ಟು ಆಧ್ಯಾತ್ಮಿಕವಾದ ಚಿನ್ಮಯವಾದ ಶರೀರ ನಮಗೆ ಸಿಗ್ತದೆ. ಸೊ ಆ ನಿಟ್ಟಿನಲ್ಲಿ ನಾವು ಈಗ ಕೆಲಸ ಮಾಡಬೇಕು. ನಾವು ಏಕೆ ಭಗವಂತನ ಸೇವೆ ಮಾಡಬೇಕು ಅಂದರೆ, ಈಗ ನಾವೊಂದು ಸಣ್ಣ ಉದಾಹರಣೆ ನೋಡಿದರೆ, ನಮ್ಮ ಕೈ ಎಲ್ಲಿವರೆಗೂ ಈ ದೇಹಕ್ಕೆ ಸೇವೆ ಮಾಡ್ತಾ ಇದೆನೋ ಅಲ್ಲಿವರೆಗೂ ಆ ಕೈಗೆ ಅಥವಾ ಬೆರಳುಗಳಿಗೆ ಎಲ್ಲ ಬೇಕಾದ ಶಕ್ತಿ ಎಲ್ಲ ಸಿಗ್ತಾ ಇರುತ್ತೆ, ಪೌಷ್ಟಿಕಾಂಶ ಎಲ್ಲ ಸಿಗ್ತಾ ಇರುತ್ತೆ. ಆದರೆ ಯಾವಾಗ ಬೆರಳು ಅಥವಾ ಕೈ ನಾನು ಎದಕ್ಕೆ ಈ ದೇಹದ ಸೇವೆ ಮಾಡಬೇಕು ಅಂತ ಹೊರಗೆ ಹೋಗುತ್ತೋ ಆವಾಗ ಅದಕ್ಕೆ ಯಾವುದೇ ರೀತಿಯ ಸೌಲಭ್ಯ ಸಿಗೋದಿಲ್ಲ. ಅದೇ ರೀತಿ ನಾವು ಒಂದು ಮರ ನೋಡಿದರೆ ನಾವು ಹೊರಗಡೆ ನೋಡ್ಬೋದು, ಮರಗಳಲ್ಲಿ ತುಂಬ ಹಸಿರಾಗಿರುತ್ತೆ ಎಲ್ಲ ಎಲೆಗಳೆಲ್ಲ. ಎಲ್ಲಿವರೆಗೂ ಹಸಿರಾಗಿರುತ್ತೆ ಆ ಎಲೆಗಳು?
ಆ ಎಲೆಗಳು ಕೆಳಗಡೆ ಬೀಳೋವರೆಗೂ, ಅದು ಎಲ್ಲಿವರೆಗೂ ಮರದಲ್ಲಿದೆನೋ ಅಲ್ಲಿವರೆಗೂ ಹಸಿರಾಗಿರುತ್ತೆ. ಅದು ಯಾವಾಗ ಎಲೆಗಳೆಲ್ಲ ನೆಲದ ಮೇಲೆ ಬೀಳುತ್ತೋ ಅವಾಗೆಲ್ಲ ಅದು ಬೇರೆ ಬೇರೆ ಕಲರೆಲ್ಲ ಚೇಂಜ್ ಆಗ್ತಾ ಹೋಗುತ್ತೆ. ಹಳದಿ ಆಗುತ್ತೆ, ಕೊನೆಗೆ ಬೇರೆ ಬೇರೆ ಕಲರ್ ಆಗುತ್ತೆ. ಸೊ ನಾವು ಎಲ್ಲಿವರೆಗೂ ಆ ಎಲೆ ಹೇಗೆ ಮರಕ್ಕೆ ಸೇವೆ ನಡೆಸ್ತಾ ಸೇವೆ ಕೊಡ್ತಾ ಇರುತ್ತೋ ಅಲ್ಲಿವರೆಗೂ ಅದು ಒಳ್ಳೆ ಇದರಲ್ಲಿರುತ್ತೆ. ಸೊ ಅದೇ ರೀತಿ ನಾವು ಎಲ್ಲಿವರೆಗೂ ಭಗವಂತನ ಸೇವೆ ಮಾಡ್ತಾ ಇರ್ತೀವೋ ಅಲ್ಲಿವರೆಗೂ ನಮಗೆ ಭಗವಂತನಿಂದ ನಮಗೆ ಎಲ್ಲ ಬೇಕಾದಂಥ ಸತ್ ಚಿತ್ ಮತ್ತು ಆನಂದಗಳು ನಮಗೆ ದೊರೆತಾ ಹೋಗ್ತವೆ. ನಾವು ಭಗವಂತ ಯಾವಾಗ ಬೇಡ ಅಂತ ಬಂದು ನಾವೇ ಸ್ವತಂತ್ರವಾಗಿ ಜೀವನ ಮಾಡ್ತೀವೋ ಆವಾಗ ನಾವು ಈ ಭೌತಿಕ ಲೋಕಕ್ಕೆ ಬರ್ತೀವಿ ಅನ್ನೋದು ನಮಗೆ ಎಷ್ಟೊಂದು ಬಾರಿ ನಾವು ನೋಡಿದ್ದೀವಿ. ಸೊ ಹಾಗಾಗಿ ನಾವು ಯಾವಾಗಲೂ ಏನೇ ಕೆಲಸ ಮಾಡಬೇಕಾದ್ರೂ ಅಥವಾ ಈ ಭೌತಿಕ ಲೋಕದಲ್ಲಿ ಜೀವನ ಮಾಡಬೇಕಾದ್ರೆ ನಮಗೆ ತುಂಬ ಚೆನ್ನಾಗಿ ಅರಿವಿರಬೇಕು. ಈ ಲೋಕ ಜಸ್ಟ್ ಇದು ಟೆಂಪ್ರರಿ ಅಂದರೆ ಶಾಶ್ವತವಾದದ್ದಲ್ಲ, ತಾತ್ಕಾಲಿಕವಾದ ಜಾಗ. ನಾನು ಸುಮ್ಮನೆ ಇಲ್ಲಿ ಬಂದಿರೋದು, ನನ್ನ ಕೆಲಸ ಏನಿದ್ರೂ ಭಗವಂತನ ಸೇವೆ ಮಾಡುವುದು. ನಾನು ಏನೇ ಕೆಲಸ ಮಾಡ್ತಿರ್ಬೋದು, ಆದರೆ ನಾನು ಭಗವಂತನನ್ನು ಧ್ಯಾನ ಮಾಡ್ತಾ ಭಗವಂತನನ್ನು ಪ್ರಜ್ಞೆಯಲ್ಲೇ ನಾನು ಈ ಕೆಲಸ ಮಾಡ್ತಾ ಏನೇ ಕೆಲಸ ಮಾಡ್ತಾ ಹೋದರೂ ನನ್ನ ಕರ್ಮಗಳನ್ನು ಪಾಲಿಸ್ತಾ ಹೋದರೆ ನಾನು ಈ ಜನ್ಮದ ಅಂತ್ಯದಲ್ಲಿ ಈ ಲೌಕಿಕ ಜಗತ್ತನ್ನು, ಈ ಲೌಕಿಕ ದೇಹವನ್ನು ಬಿಟ್ಟು ಆಧ್ಯಾತ್ಮಿಕವಾದ ಶರೀರವನ್ನು ಪಡ್ಕೋಬೋದು ಅಂತ ನಾವು ಇದರಲ್ಲೆಲ್ಲ ನೋಡ್ತೀವಿ. ಸೊ ನಾವು ಇಲ್ಲಿ ನೋಡೋ ಹಾಗೆ ಎಷ್ಟು ಸುಲಲಿತವಾಗಿ ಇಲ್ಲಿ ಪಾಂಡವರೆಲ್ಲ ಅವ್ರಿಗಿನ್ನೂ ತುಂಬ ಎಲ್ಲ ಶಕ್ತಿ ಇದೆ, ಅವ್ರಿಗಿನ್ನೂ ತುಂಬ ಆಡಳಿತ ನಡೆಸ್ಬೋದು ಅವ್ರಿನ್ನೂ, ಆದರೆ ಅವ್ರ ಆಡಳಿತ ನಡೆಸ್ತಾ ಇಲ್ಲ. ಪರೀಕ್ಷಿತ್ ಮಹಾರಾಜನನ್ನು ಇಲ್ಲಿ ಪಟ್ಟಾಭಿಷೇಕ ಮಾಡಿಸಿ ಅವ್ರು ಮತ್ತೆ ತಮ್ಮ ಆತ್ಮ ಸಾಕ್ಷಾತ್ಕಾರದ ಬಗ್ಗೆ ಯೋಚನೆ ಮಾಡ್ತಾ ಅವರು ವೈಕುಂಠ ಲೋಕಕ್ಕೆ, ಕೃಷ್ಣ ಇರುವ ಧಾಮಕ್ಕೆ ಹೋಗೋ ಬಗ್ಗೆ ಇಲ್ಲಿ ಪ್ರಯತ್ನ ನಡೆಸ್ತಾ ಇದ್ದಾರೆ. ಅದೇ ರೀತಿ ಇಲ್ಲಿ ದ್ರೌಪದಿಯು ಸಹ ಪ್ರಯತ್ನ, ಇಲ್ಲಿ ನಾವು ನೋಡೋ ಹಾಗೆ ದ್ರೌಪದಿ ಸಹ ತನ್ನ ಗಂಡಂದಿರ ಹಾಗೆ ಅವರು ಪಡೆದ ಫಲವನ್ನೇ ತಾವು ಸಹ ಪಡೆದರು ಅಂತ ಹೇಳ್ತಾರೆ ಅಲ್ಲಿ. ಸೊ ನಾವು ಮುಂಚೆ ನೋಡಿರ್ಬೋದು ಭೀಷ್ಮದೇವರು ಇದರಲ್ಲಿ ಎಲ್ಲ ಶರಗಳ ಇದ್ರ ಮೇಲೆ, ಹಾಸಿಗೆ ಮೇಲೆ ಮಲಗಿರ್ತಾರೆ ಎಷ್ಟೋ ದಿನಗಳ ಕಾಲ, 50 ದಿನಗಳ ಕಾಲ. ಕುರುಕ್ಷೇತ್ರ ಯುದ್ಧ ಆದಮೇಲೆ 50 ದಿನಗಳ ಕಾಲ ಶರಗಳ ಹಾಸಿಗೆ ಮೇಲೆ ಮಲಗಿರ್ತಾರೆ. ಅಂದರೆ ಅವರು ತಮ್ಮ ಸಾವನ್ನು ಅವರೇ ಡಿಸೈಡ್ ಮಾಡ್ಬೋದು, ನಾನು ಯಾವಾಗ ಈ ಲೋಕವನ್ನು ಬಿಡಬೇಕು ಅಂತ. ಅವರು ಪಾಂಡವರಿಗೆಲ್ಲ ಬೋಧನೆಗಳನ್ನು ಮಾಡಿ ಉತ್ತರಾಯಣ ಸಮಯದಲ್ಲಿ ಈ ಲೋಕವನ್ನು ತ್ಯಜಿಸ್ತಾರೆ. ಅಂದರೆ ಅವರಿಗೆ ಸಾವು ಬಗ್ಗೆ ಹೆದರಿಕೆ ಅನ್ನೋದೇ ಇಲ್ಲ. ಹಾಗಾಗಿ ಇಲ್ಲೆಲ್ಲ ನೋಡ್ಬೋದು, ಈ ಪಾಂಡವರು ಎಲ್ಲ ಹೋಗ್ತಾ ಇದ್ದಾರೆ ಅಂತ ದ್ರೌಪದಿಯು ಸಹ ಹೋಗ್ತಾ ಇದ್ದಾರೆ. ನಮಗೇನು ಈ ಥರ ಅನಿಸ್ಬೋದು. ಈಗ ಯಾವುದೇ ಫ್ಯಾಮಿಲಿನಲ್ಲಿ ಯಾರೋ ಒಬ್ಬರು ತೀರ್ಕೊಂಡ್ರೆ ಬೇರೆಯವರೆಲ್ಲ ಸುಮ್ಮನೆ ಇನ್ನೂ ಚೆನ್ನಾಗಾಯಿತು, ಇನ್ನೂ ನಾವು ಎಲ್ಲ ನಮಗೆ ಆಸ್ತಿ ಬಂತು ಅನ್ನೋ ಕಾಲ ಬಂದಿದೆ ಈಗ. ಆದರೆ ಹೆಂಡತಿಯು ಸಹ ಗಂಡಂದಿರು ಹೋಗಿದ್ದಾರೆ ಅಂತ ನಾವು ಹೋಗ್ತಾ ಇದ್ದೀವಿ ಅಂತ ಅನ್ನೋ ಎಷ್ಟು ಶುದ್ಧತೆ ನಾವಿಲ್ಲಿ ನೋಡ್ಬೋದು. ಅವ್ರಿಗೆ ಅಷ್ಟು ಕೃಷ್ಣನ ಬಗ್ಗೆ ಆಸಕ್ತಿ, ಕೃಷ್ಣ ಪ್ರಜ್ಞೆಯನ್ನು ಮೂಡಿಸ್ಕೊಂಡಿದ್ದಾರೆ. ಹಾಗಾಗಿ ಈ ರೀತಿ ಮಾಡೋಕ್ಕೆ ಮಾತ್ರ ಸಾಧ್ಯ. ಅದಿಲ್ಲದೆ ಇದ್ದರೆ ನಾವು ಈ ಭೌತಿಕ ಲೋಕದಲ್ಲೇ ನಾವು ಎಷ್ಟು ಅಂಟ್ಕೊಂಡಿದ್ದೀವಿ ಅಂದರೆ ಅಷ್ಟು ಸುಲಭವಾಗಿ ನಮಗೆ ಒಂದು ಸಣ್ಣ ಭೌತಿಕ ಆಸಕ್ತಿಯನ್ನು ಕಳ್ಕೊಳೋದು ತುಂಬ ಕಷ್ಟ. ಅಂಥದ್ರಲ್ಲಿ ಜಗತ್ತನ್ನೇ, ಈ ಭೌತಿಕ ದೇಹವನ್ನೇ ಬಿಟ್ಟು ಹೋಗಿ ಭಗವಂತನ ಧಾಮಕ್ಕೆ ಹೋಗ್ಬೇಕಂದ್ರೆ ಅವ್ರಿಗೆ ಎಷ್ಟು ಸಾಕ್ಷಾತ್ಕಾರ ಆಗಿರಬೇಕು. ಈ ದ್ರೌಪದಿ, ಭೀಷ್ಮ, ಹಾಗೆ ಪಾಂಡವರು ನೋಡ್ಬೋದು. ಮುಂದೆ ನಾವು ಪಾಂಡವರೆಲ್ಲ ನೋಡಿದೀವಿ ಇಲ್ಲಿ ಬೇರೆ ಬೇರೆ ಶ್ಲೋಕಗಳಲ್ಲಿ ಹೇಗೆ ಪಾಂಡವರು ಸಹ ತಮ್ಮ ಆತ್ಮಸಾಕ್ಷಾತ್ಕಾರ ಮಾಡಿಕೊಂಡು ಹೋಗ್ತಾ ಇದ್ದಾರೆ ಅಂತ. ನೆಕ್ಸ್ಟ್ ಮುಂದೆ ನಾವು ಪರೀಕ್ಷಿತ್ ಮಹಾರಾಜನ ಕತೆ ಬರುತ್ತೆ. ಅದರಲ್ಲೂ ಸಹ ಪರೀಕ್ಷಿತನಿಗೆ ಇನ್ನು 7 ದಿನದಲ್ಲಿ ಅವನಿಗೆ ಸಾವು ಬರುತ್ತೆ ಅಂತ ಹೇಳ್ತಾರೆ ತಕ್ಷಕ ಸರ್ಪದಿಂದ. ಆವಾಗ ಅವನು ಅದನ್ನು ಶಾಪ ಬಂದಿರುತ್ತೆ, ಅದಕ್ಕೆ ಇನ್ನೊಂದು ಶಾಪ ಕೊಟ್ಟು ಅದನ್ನು ಸರಿ ಮಾಡ್ಕೋಬೋದಾಯಿತು. ಆದರೂ ಸಹ ಆ ಥರ ಮಾಡಲಿಲ್ಲ. ಅವನಿಗೆ ಗೊತ್ತು ಹೇಗೆ ಆತ್ಮ ಸಾಕ್ಷಾತ್ಕಾರದಿಂದ ಮಾತ್ರ ನಾನು ಈ ನನ್ನ ಜೀವನದ ಉದ್ದೇಶವನ್ನು ಸಫಲ ಮಾಡ್ಕೋಬೋದು ಅಂತ. ಹಾಗಾಗಿ ಅವನು ಆ ಶಾಪ ಬಂದರೂ ಸಹ ಇನ್ನು 7 ದಿನದಲ್ಲಿ ಏನೇನು ಪ್ರಯತ್ನ ಮಾಡಬೇಕು, ಹೇಗೆ ಭಗವಂತನನ್ನು ನೆನಪಿಸ್ಕೋಬೇಕು, ಹೇಗೆ ಭಗವಂತನ ಬಗ್ಗೆ ಇನ್ನೂ ನಾನು ಗಾಢವಾದ ಆಕರ್ಷಣೆ ಪಡ್ಕೋಬೋದು ಅಂತ ಶುಕದೇವ ಗೋಸ್ವಾಮಿಗಳಿಂದ 7 ದಿನ 7 ರಾತ್ರಿ ಕೇಳ್ತಾನೇ ಇದ್ದಾರೆ ನಿರಂತರವಾಗಿ ಶ್ರೀಮದ್ ಭಾಗವತವನ್ನು. ಈಗ ನಮಗೆ ಯಾರೇ ಒಬ್ಬರು ಯಾವುದೋ ಮೆಡಿಕಲ್ ಟೆಸ್ಟ್ಗೋ ಏನೋ ಹೋದರೆ ಹಾಸ್ಪಿಟ್ಲಿಗೆ ಏನೋ ಚೆಕಪ್ ಮಾಡ್ತಾರೆ, ಬ್ಲಡ್ ಚೆಕಪ್ಪು ಏನೋ ಅಥವಾ ಎಕ್ಸ್ರೇ. ಅವಾಗ ಏನೋ ಹೇಳ್ತಾರೆ, ಇದರಲ್ಲಿ ಏನೋ ಇದು ನಿಮಗೆ ಹೆಚ್ಚು ಕಮ್ಮಿ ಇದೆ ನೋಡಿ ಅಂತ. ಅವಾಗ ಫುಲ್ ಚಿಂತೆ ಸ್ಟಾರ್ಟ್ ಆಗಿಬಿಡುತ್ತೆ, ಇದೇನು ಈ ಥರ ಆಯಿತು, ಇನ್ನೇನು, ಇನ್ನೂ ಒಳ್ಳೆ ಡಾಕ್ಟ್ರು, ಇನ್ನೂ ಒಳ್ಳೆ ಸ್ಕ್ಯಾನಿಂಗ್ ಎಲ್ಲ ಮಾಡಿ ಈ ಥರ ಆಗೋಯ್ತು ಅಂತಾರೆ. ಆದರೆ ಇಲ್ಲಿ ಪರೀಕ್ಷಿತ್ ಮಹಾರಾಜನ ಇನ್ನು 7 ದಿನದಲ್ಲಿ ಸಾವಿದೆ ಅಂತ ಗೊತ್ತು, ಅಂದರೂ ಸಹ ಅವನು ಯೋಚನೆನೇ ಮಾಡ್ತಾ ಇಲ್ಲ. ಅವನು ಶ್ರೀಮದ್ ಭಾಗವತದಲ್ಲಿ ಫುಲ್ಲಿ ತಲ್ಲೀನನಾಗಿದ್ದಾನೆ. ಅವನು ಯಾವಾಗ ನನಗೀಗ ಹಾವು ಬರುತ್ತೆ, ಯಾವ ಕಡೆಯಿಂದ ಬರುತ್ತೋ, ಎಲ್ಲಿ ಕಚ್ಚುತ್ತೋ, ನನಗೆ ಹೇಗೆ ತಪ್ಸ್ಕೋಬೇಕು ಅಂತ ಯೋಚನೆ ಮಾಡ್ತಾ ಇಲ್ಲ ಪರೀಕ್ಷಿತ್ ಮಹಾರಾಜ. ಸೊ ಹೀಗಾಗಿ ಶುದ್ಧ ಭಕ್ತರೆಲ್ಲ ಅವರು ಸಾವಿಗೆ ಹೆದರೋದೇ ಇಲ್ಲ. ಅದಕ್ಕೆ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳಿರೋದು, ಧೀರಸ್ತತ್ರ ನ ಮುಹ್ಯತಿ ದೇಹಿನೋಸ್ಮಿನ್ ಯಥಾ ದೇಹೇ ಕೌಮಾರಂ ಯೌವನಂ ಜರ ತಥಾ ದೇಹಾಂತರ ಪ್ರಾಪ್ತಿರ್ ಧೀರಸ್ತತ್ರ ನ ಮುಹ್ಯತಿ. ಧೀರರು ಈ ಸಾವಿಗೆ ಹೆದರೋದಿಲ್ಲ ಅಂತ. ಸಾವಿಗೆ ಅಂದರೆ ನಾವು ಪ್ರತಿನಿತ್ಯ ಸಾಯ್ತಾ ಇದ್ದೀವಿ, ನಾವೇನು ಕೊನೆಗೆ ಸಾಯ್ತೀವಿ ಅಂತ ನಾವು ಅಂದ್ಕೊಂಡಿದ್ದೀವಿ. ಈ ಪ್ರತಿನಿತ್ಯ ಸಾವು ಅಂದರೆ ಏನು, ತುಂಬ ಸುಲಭವಾಗಿ ಹೇಳ್ಬೇಕಂದ್ರೆ ನಮಗಿರೋ ದೇಹ ಅದು ಉಪಯೋಗ ಇಲ್ಲ ಅನ್ನೋ ಪರಿಸ್ಥಿತಿನಲ್ಲಿ ನಮಗೆ ಇನ್ನೊಂದು ಹೊಸ ದೇಹ ಬರೋದಕ್ಕೆ ಸಾವು ಅಂತ ಹೇಳ್ತಾರೆ, ಅಥವಾ ಪುನರ್ಜನ್ಮ ಅಂತ ಹೇಳ್ತಾರೆ.